ವೀಕ್ಷಕರೇ, ನಾವೀಗ ವಾರಣಾಸಿ ಅಥವಾ ಕಾಶಿಯಿಂದ ಪ್ರಯಾಗ್ರಾಜ್ ಅಂತ ಪ್ರಯಾಣ ಮಾಡ್ತಾ ಇದ್ದೇವೆ. ಇದು ನೋಡಿ, ನಾವೀಗ ವಂದೇ ಭಾರತ್ ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ. ಟ್ರೈನ್ ಆಲ್ಮೋಸ್ಟ್ ಫುಲ್ ಇದೆ. ಇಲ್ಲಿಂದ 135 ಕಿಲೋಮೀಟ್ರು ಪ್ರಯಾಗ್ರಾಜ್. ಈ ಒಂದು ಪ್ರಯಾಣದಲ್ಲಿ ನಮಗೆ ನೋಡಲಿಕ್ಕೆ ಅತ್ಯಂತ ಸುಂದರವಾದ ಒಂದು ಗ್ರೀನರಿ ಸಿಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಂಪೂರ್ಣವಾಗ ಹಸಿರು, ಅಲ್ಲಲ್ಲಿ ಮನೆಗಳು. ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ ಮನೆಗಳಿಗೆ ಹೊರಗಡೆ ಪ್ಲಾಸ್ಟಿಂಗ್ ಮಾಡೋದೇ ಇಲ್ಲ. ಹೊರಗಡೆ ಪ್ಲಾಸ್ಟಿಂಗ್ ಮಾಡೋದೇ ಕಡಿಮೆ, ಹಾಗೇ ಇರ್ತವೆ. ಯಾಕೆಂತ ನನಗೂ ಗೊತ್ತಿಲ್ಲ. ನಾವು ಕಳೆದ ವರ್ಷ ಮೇದಲ್ಲಿ ಬಂದಿದ್ವಿ, ಆವಾಗ ವಿಪರೀತ ಬಿಸಿಲಿತ್ತು. ಈಗ ಸುಮಾರು 13 ಡಿಗ್ರಿ ಟೆಂಪ್ರೇಚರ್ ಇದೆ. ಹಗಲೊತ್ತಿಗೆ ಚಳಿ ಇದೆ ಹೊರಗಡೆ. ಅಂದರೆ ಸಂಪೂರ್ಣ ಹೊರಗಡೆ ವಾತಾವರಣ ಸಂಪೂರ್ಣ ಹಸಿರಾಗಿದೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಹೆಚ್ಚಿನ ಮನೆಗಳೆಲ್ಲ ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಮನೆಗಳಿಗೆಲ್ಲ ಯಾವುದಕ್ಕೂ ಪ್ಲಾಸ್ಟ್ರಿಂಗ್ ಮಾಡಿಲ್ಲ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ಮನೆ ನೋಡಿ, ಪ್ಲಾಸ್ಟ್ರಿಂಗೇ ಮಾಡಿಲ್ಲ.